ಹೇಳ್ತಾ ಇದ್ರು ನಾವು ಒಂದು ಆಪ್ ಮಾಡಿದೀವಿ ಪೊಲೀಸ್ ಅವ್ರಿಗೂ ಹೇಳಿದೀವಿ ನಿಮ್ಮ ನಿಮ್ಮ ಏರಿಯಾ ಆ್ಯಪ್ ಎಲ್ಲೆಲ್ಲಿ ಗುಡ್ಡಿ ಇದೆ ಒಂದು ಪಟ್ಟಿ ಕುಡಿ ಅಂತ ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ ಆಮೇಲೆ ನಾವೊಂದು ಆಪ್ ಮಾಡಿದ್ದೀವಿ ಆ್ಯಪ್ತೀವಿ ಫಿಟ್ ಮೈ ಸ್ಟ್ರೀಟ್ ಸಮಥಿಂಗ್ ಫಿಟ್ ಮೈ ಸ್ಟ್ರೀಟ್ ಹಾಂ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಫಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ಪಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತೋರಿ ಅದನ್ನು ಲೆಕ್ಕ ಇಟ್ಕೊಂಡು ಅಂಥ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆಯೂ ಈಗ ಹಾಕ್ತಾ ಇದ್ದೀವಿ ಸೊ ನಾನೇ ಇದ್ದಿದ್ದೀನೋ ಒಂದು ಸುದ್ದಿ ನೋಡಿದ್ದೆ ರೀಸೆಂಟಾಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ ನನಗೆ ಭಾಳ ಬೇಜಾರಾಗ್ತಿದ್ದು ಸೊ ಹಂಗೆ ಎಲ್ಲ ಕಡೆಯೂ ಇದನ್ನು ಈ ಕೆಲಸನ ಮಾಡ್ತಾ ಇದ್ದೀನಿ ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನೂರು ಕಡೆ ಈಗ ಆರ್ಡ್ರ್ ಕೊಟ್ಟಿದ್ದೀವಿ ಈಗ ಐದು ಸಾವಿರಕ್ಕೂ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನೂರು ಆರ್ಡ್ರ್ ಕೊಟ್ಟಿದ್ದೀವಿ ಯಾಕೆಂದರೆ ಫಸ್ಟ್ ಪ್ರಯಾರಿಟಿ ಮುಗಿಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೂರು ಈಗ ಗಾಲಿ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನ ಹಾಕಿದ್ದಾರೆ ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ ಸುಮ್ಮನೆ ಇದ್ರೂ ಚೂಟ್ ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ ಈಗ ಹಾಟ್ ಪಿಕ್ಸು ಗೋಲ್ಡ್ ಪಿಕ್ಸು ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನೂ ಈಗ ಮಾಡ್ತಾ ಇದ್ದಾರೆ ಈಗ ರಸ್ತೆ ನಿರ್ಮಾಣ ಚೆನ್ನಾಗಿ ಕ್ವಾಲಿಟಿ ಮಾಡಿದರೆ ಗುಂಡಿಗಳು ಬೇಗ ಬೇಗ ಮಾಡ್ತೀವಿ ನುಡಿ ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಮೂಲಕ ಜರ್ಕೊಂಡಿದ್ದಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಆಲೇ ಸುಮಾರು ರೆಕ್ರೆ ಮಾಡಿದ್ದೀವಿ ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂಥ ಕೆಲಸ ಮಾಡ್ತೀವಿ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಪಪ್ಪ ಹೆಣ್ಣು ಮಕ್ಕಳುಗಳನ್ನ ಚಿಕ್ಕ ಮಕ್ಕಳನ್ನೆಲ್ಲ ಸ್ಕೂಲಲ್ಲಿ ಕೂಡ ಹೋಗ್ತಾ ಇದ್ದಾರೆ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಬೇಕಾದಷ್ಟು ತೊಂದರೆ ಆಗಿರೋದಿಲ್ಲ ಸಾರ್ವಜನಿಕ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗೆ ಗುಂಡಿಗಳನ್ನ ಮಾನಿಟರ್ ಮಾಡಕ್ಕೆ ನಾವು ಅದಕ್ಕೆ ಆಪ್ ಇಟ್ಟಿದ್ದೀವಿ ಸಾರ್ವಜನಿಕರು ಯಾರೇ ಆಗಲಿ ಗುಂಡಿ ಕಂಡರೆ ಒಂದು ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಗೆ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡಿ ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ ನಿಮ್ಮ ಏರಿಯಾದಲ್ಲೆಲ್ಲ ನೀವು ಒಂದು ಲಿಸ್ಟ್ ಮಾಡಿ ಕೊಡಬೇಕು ಅಂತ ಕೆಲಸ ಹೋಗ್ಬೇಕು ಅವ್ರೆಲ್ಲೆಲ್ಲ ಆಫೀಸ್ ಆದ್ರು ಸುಮ್ನೆ ಸರ್ ಸರಿಯಾಗಿ ಕೆಲಸ ಮಾಡ್ದಲ್ಲೇ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ರೋಡ್ಗಳು ಸರಿಯಾಗಿ ಮಾಡಲ್ಲ ಎಲ್ಲ ಒಂದ್ ಇಂಚ್ ಎರಡು ಇಂಚ್ ತಾರ್ ಹಾಕಿ ಕೊಡ್ತಾರೆ